ಸ್ನೇಹಿತರೆ, ನಾನು ನಿಮ್ಮನ್ನು ಇವತ್ತು ಕರ್ಕೊಂಡು ಬಂದಿದ್ದೀನಿ ಕೇರಳದಲ್ಲಿರುವಂತಹ ಟೀಕೆ ಕಾಲೋನಿ. ಇನ್ಸ್ಟಾಗ್ರಾಮಲ್ಲಿ ಅತಿ ಹೆಚ್ಚು ಸದ್ದು ಮಾಡಿರುವಂತಹ ಜಾಗ ಇದು. ನನ್ನ ವಿಡಿಯೋದಲ್ಲಿ ಬರೀ ನೋಡದೆ ಎಂಜಾಯ್ ಮಾಡದೆ ಅನ್ನೋ ವಿಷಯಗಳು ಮಾತ್ರ ಇರೋದಿಲ್ಲ, ಅದು ಎಲ್ಲಿರುತ್ತೆ, ಹೇಗಿರುತ್ತೆ, ಯಾವ ಜಾಗದ್ದು ಅನ್ನುವಂಥ ಎಲ್ಲ ಮಾಹಿತಿ ಇರುತ್ತೆ. ಹಾಗಾಗಿ ಪೂರ್ತಿ ನೋಡಿ. ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆಗಿದ್ದು ಇದೊಂದೇ ಜಾಗ, ಆದರೆ ನಾನು ನಿಮಗೆ ಮೂರು ಜಾಗಗಳನ್ನು ತೋರಿಸ್ಲಿಕ್ಕಿದ್ದೇನೆ. ಹಾಗೂ ನನ್ನ ಸ್ನೇಹಿತನ ಮನೆಯಲ್ಲಿ ಒಂದು ಒಳ್ಳೆ ಊಟ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಅದನ್ನು ಕೂಡ ನೀವು ನೋಡ್ತೀರಾ. ನಮಸ್ಕಾರ ಪ್ರಜೆಗಳೇ, ನೀವೇ ನೋಡ್ತಿದ್ದೀರಾ ಭಾರತ. ಈ ಭಾರತದ ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ಜಿಲ್ಲೆಗಳನ್ನ ನಾನ್ ಪ್ರಯಾಣ ಮಾಡ್ತೀನಿ, ಅದು ದುಡ್ಡಿಲ್ಲದೆ. ಸ್ನೇಹಿತರೆ, ಈ ಜಾಗ ಟೀಕೆ ಕಾಲೋನಿ ಅಂತ ಕರೀತಾರೆ. ಇದು ಕೇರಳದ ಮಲಪ್ಪುರಂ ಜಿಲ್ಲೆಯ ನಿಲಂಬೂರಿನಿಂದ ಹತ್ರ ಇರುವಂಥ ಒಂದು ಟೀಕೆ ಕಾಲೋನಿ ಅನ್ನುವಂಥ ಒಂದು ಏರಿಯಾದಿಂದ ಒಂದು ಎರಡು ಕಿಲೋಮೀಟರ್ ದೂರದಲ್ಲಿದೆ. ನಡ್ಕೊಂಡು ಬರ್ಬೋದು, ಬೈಕ್ಗಳನ್ನು ತರ್ಬೋದು. ನಿಲಂಬೂರಿನಲ್ಲಿ ಪ್ರಮುಖವಾಗಿ ಹರಿಯುವಂಥ ನದಿ ಚಾಲಿಯಾರ್ ನದಿ. ಆ ಚಾಲಿಯಾರ್ ನದಿಯ ಪಕ್ಕದಲ್ಲಿ ಎರಡು ನದಿಗಳಿದಾವೆ, ಅವು ಟೀಕೆ ಕಾಲೋನಿಯಲ್ಲಿದ್ದಾವೆ. ಅವೇ ಒಂದು ಕೋಟ ಪೂಜಾ ಅಂತೇಳಿ, ಮತ್ತೊಂದು ಕುತಿರ ಪೂಜಾ ಅಂತ ಹೇಳಿ. ಈ ಚಾಲಿಯಾರ್ ನದಿಯ ಮೂಲ ನೋಡೋದಾದ್ರೆ ಇದು ನೀಲಗಿರಿ ಪರ್ವತಗಳಿಂದ ಆರಂಭವಾಗುತ್ತೆ. ಇದು ಕೇರಳ ಹಾಗೂ ತಮಿಳುನಾಡಿನ ಗಡಿಭಾಗದಲ್ಲಿ ಹರಿಯುತ್ತೆ. ನೀವೇನಾದರೂ ಕೇರಳಕ್ಕೆ ಬರ್ತಿದ್ದೀರಾ ಅಂತ ಆದರೆ, ಅದರಲ್ಲೂ ಮಲಪ್ಪುರಂ ಜಿಲ್ಲೆಗೆ ಬರ್ತಿದ್ದೀರಾ ಅಂತ ಆದರೆ ಈ ಜಾಗನ ಮಿಸ್ ಮಾಡಲಿಕ್ಕೆ ಹೋಗಬೇಡಿ. ಆದರೆ ಒಂದು ಸೂಚನೆ, ಮಳೆಗಾಲದಲ್ಲಿ ಬಂದ್ರಿ ಅಂತ ಆದರೆ ಈಜಾಡ್ಲಿಕ್ಕೆ ಹೋಗಬೇಡಿ. ಆಡ್ತೀರಾ ಅಂತ ಆದರೆ ಆಡಿ, ನನಗೆ ತೊಂದರೆ ಇಲ್ಲ, ಆದರೆ ತುಂಬ ರಿಸ್ಕ್ ಇರುತ್ತೆ ಅಷ್ಟೇ.
ಆಯಿತು, ಆಮೇಲೆ
ಆಮೇಲೆ ಇನ್ನೇನು ರಂಗಣ್ಣ, ಈಗ ಒಂದು ಜಾಗ ನೋಡಿದ್ದಾರೆ, ಇನ್ನು ಎರಡು ಜಾಗಗಳನ್ನು ತೋರಿಸ್ಬೇಕು. ಅಂದರೆ ಇದೇ ನದಿಯ ಮೂರು ಸ್ಪಾಟ್ಗಳಿದಾವೆ. ಇದು ಒಂದನೇ ಸ್ಪಾಟು, ಇನ್ನು ಎರಡು ಸ್ಪಾಟ್ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ಹೊರಡೋಣ.
ಮಲಪ್ಪುರಂನಿಂದ ಬಂದಮೇಲೆ ಈಗ ಮತ್ತೊಂದು ಸ್ಥಳ ನೋಡ್ಬೇಕಂತ ಹೊರಡ್ತಾ ಇದ್ದೀವಿ ಯಾಸಿನವ್ರ ಜೊತೆ. ಸ್ನೇಹಿತರೆ, ನಾವೀಗ ಯಾಸಿನವ್ರ ಜೊತೆ ಮತ್ತೊಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಇದು ಕೋಬ್ರಾ ಕುಂಡ ಅಂತ ಕರೀತಾರಂತ ಇವರಿಗೆ ಲೋಕಲ್ ಜಾಗದವರು. ಇದು ಟಿ ಕೆ ಕಾಲೋನಿಯಲ್ಲಿ ಬರುತ್ತೆ. ಓ, ಕಾಡಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಸೌಂಡ್ ಕೇಳಿಸ್ತಾ ಇದೆ. ಸೊ ನೋಡುವ ಹೆಂಗಿದೆ ಅಂತ. ನಾನು ನಿಮಗೆ ಮೊದಲೇ ಹೇಳಿದ್ದೀನಿ, ಇದೇನು ದೊಡ್ಡ ನದಿ ಅಲ್ಲ, ಆದರೆ ಇದು ನದಿಗೆ ಹೋಗಿ ಸೇರುತ್ತೆ. ವಾ, ಇದರಲ್ಲೇ ಮತ್ತೊಂದು ಅದ್ಭುತವಾದಂಥ ವ್ಯೂ ಇದೆ, ಬನ್ನಿ ಇಲ್ಲಿ ತೋರಿಸ್ತೀನಿ. ಇದು ಹೀಗೆ ಹರಿತಾ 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 ಚಾಲಿಯಾರ್ ನದಿಗೆ ಸೇರುತ್ತೆ. ಚಾಲಿಯಾರ್ ನದಿ ನಿಲಂಬೂರು, ಮಂಜೇರಿ, ಎಡವನ್ನ ಅದ್ರ ಮೂಲಕ ಕೊಯ್ಕೋಟ ಸೇರಿ ಕೊನೆಗೆ ಅರಬ್ಬಿ ಸಮುದ್ರಕ್ಕೆ ತಲುಪುತ್ತೆ.
ಈಗ ನೀವೇನಲ್ಲಿ ನೋಡ್ತಿದ್ದೀರಾ, ಅಲ್ಲಿ ಮಳೆ ಇರ್ಲಾರ್ದ ಟೈಮಲ್ಲಿ ಅವ್ರ ಫ್ರೆಂಡ್ಸ್ ಎಲ್ಲ ಸ್ವಿಮ್ ಮಾಡ್ತಾರಂತೆ. ಈಗ ನೀವು ಅಲ್ಲಿ ನೋಡ್ತಿದ್ರಲ್ವಾ, ಎಷ್ಟು ನಿಜವಾಗ್ಲು ಎಷ್ಟು ಲಕ್ಕಿ ಅಂದ್ರೆ ಪೂರ್ತಿ ಪೂರ್ತಿ ಅವ್ರ ಮನೆ ಇಲ್ಲೇ ಇರುತ್ತೆ, ಇಲ್ಲೇ ಒಳ ಇರುತ್ತೆ, ಈ ತರ ಇದೆ. ಸೊ ನಿಜವಾಗ್ಲೂ ಅವ್ರ ಲಕ್ಕಿ ಅನ್ಬೇಕು. ಸೊ ಇದೇ ಇದೇ ಪ್ಲೇಸು ಅಂದ್ರೆ ಇದೇ ಹರಿತಾ ಮೇಲೆ ಗುಡ್ಡದಿಂದ ಬರುತ್ತೆ, ಅಲ್ಲಿಂದ ಹರಿತಾ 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 ಡೈರೆಕ್ಟಾಗಿ ಹೋಗೋದು, ಅಲ್ಲಿ ಮುಂದೆ ಹೋಗುತ್ತೆ. ಟೀಕೆ ಕಾಲೋನಿ ರಿವರ್ ಅಂತ ಕರೀತಾರೆ. ಹಾ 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 ಇದಕ್ಕೆ ಈ ಈ ಜಾಗಕ್ಕೆ ಕೋಬ್ರಾ ಅಂತ ಕರೀತಾರಂತೆ.
This pets. This is cobra.
ನಾನು ನಿಮ್ಗೆ ಏನ್ ಫಸ್ಟ್ ತೋರಿಸಿದ್ನಲ್ಲ ಅದಕ್ಕೆ ಅದಕ್ಕೆ ಕಟ್ ಅಂತ ಕರೀತಾರಂತೆ. ನಿಜವಾಗ್ಲೂ ತುಂಬಾ ಲಕ್ಕಿ ನಮ್ಗೆ. Thank you thank you ಯಾಕಂದ್ರೆ ಬನ್ನಿ ಸ್ನೇಹಿತರೆ, ಈಗ ಮತ್ತೊಂದು ಸ್ಪಾಟ್ಗೆ ಹೋಗೋಣ. ಮತ್ತೊಂದು ಸ್ಪಾಟ್ ನೋಡಿ ಇವ್ರ ಮನೆಗೆ ಊಟಕ್ಕೆ ಹೋಗ್ಬೇಕು. ರಬ್ಬರ್ನ ವಾ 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 ಹಾ
The bridge.
what bro, it's Palam.
Called Palam. Me, uh, means bridge.
Yasin ಮೂರನೇ ಸ್ಪಾಟಿಗೆ ಕರ್ಕೊಂಡು ಬಂದ್ರು. ಇದು ಪಾಲಂ ಅಂತ ಕರೀತಾರೆ, ಅಂದ್ರೆ ಬ್ರಿಡ್ಜ್ ಅಂತ.
ನನ್ನ ಕಣ್ಣಲ್ಲಿ ಏನು ಕಾಣ್ತಿದೆ ಅದನ್ನೇ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೀವು ನನ್ನ ಜೊತೆ ಪ್ರಯಾಣ ಮಾಡ್ತಾ ಇದ್ದೀರ ಅಂದ್ಕೊಂಡಿದ್ದೀನಿ.
ಆಯಿತು, ಆಮೇಲೆ?
ಮತ್ತೆ ಆಮೇಲೆ ಅಂತ ಕೇಳ್ತಿಲ್ಲ ರಂಗಣ್ಣ, ಮತ್ತೇನಿಲ್ಲ. ಈಗ ಊಟ ಮಾಡಬೇಕು. ನನ್ನ ಸ್ನೇಹಿತರ ಮನೆಗೆ ಹೋಗ್ತಾ ಇದ್ದೀನಿ. ಅವ್ರ ಮನೆ ಹೇಗಿದೆ, ಊಟ ಹೇಗಿದೆ ಎಲ್ಲ ನೋಡೋಣ. ಬನ್ನಿ ರಂಗಣ್ಣ, ಹೋಗೋಣ. ಸ್ನೇಹಿತರೆ, ಯಾಸಿನವರು ಮನೆಗೆ ಬಂದಿದ್ದೀವಿ. ಸೊ ಮನೆಗೆ ಕರೆದಿದ್ದಾರೆ. ಇದು ಫಸ್ಟ್ ಟೈಮು ಕೇರಳದಲ್ಲಿ ನಿಮಗೆ ಒಬ್ಬರ ಮನೆಗೆ ಹೋಗ್ತಾ ಇರೋದು. ಟೀಕೆ ಕಾಲೋನಿ ಎಲ್ಲ ನೋಡ್ಕೊಂಡಾದ್ಮೇಲೆ ಅಲ್ಲಿಂದ ಹೊರಗಡೆ ಹೋಗಿ ಬೇರೆ ಪ್ಲೇಸನ್ನು ನೋಡ್ಕೊಂಡಿದ್ದಾಯಿತು. ಅದಾದ ಮೇಲೆ ನಾವು ಬಂದಿದ್ದೀವಿ ಯಾಸಿನವರ ಮನೆಗೆ ಊಟ ಮಾಡೋಕ್ಕೆ. ಅವರು ಅವ್ರ ಮನೆ ಕರ್ಕೊಂಡ್ಬಂದಿದ್ದಾರೆ, ಊಟ ಮಾಡಿ ಹೋಗೋ ಅಂತ್ರಿ ಬನ್ನಿ ಅಂತ. ಸೊ ಬಂದಿದ್ದೀವಿ. ನಾನು ಕೇರಳಗೆ ಬಂದಾಗಿನಿಂದ ಇದುವರೆಗೂ ಯಾವುದೇ ರೀತಿಯಾದಂಥ ಫುಡ್ ಬಗ್ಗೆ ವೀಡಿಯೋಗಳನ್ನು ಮಾಡಿಲ್ಲ, ಫುಡ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿಲ್ಲ. ಇನ್ಮೇಲೆ ಒಂದೊಂದ್ರ ಬಗ್ಗೆನೇ ಹೇಳ್ತಾ ಹೋಗ್ತೀನಿ. ಹಾಗೆ ಮುಂದೊಂದು ದಿನ ಕೇರಳದ ಫುಡ್ ಬಗ್ಗೆನೇ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಈಗ ನನ್ನ ತಟ್ಟೆಯಲ್ಲಿ ಏನೇನಿದೆ ಅದನ್ನು ನಾನು ನಿಮಗೆ ಪರಿಚಯ ಮಾಡಿಸ್ತೀನಿ, ಆದರೆ ನಾನೇ ಊಟ ಮಾಡ್ತೀನಿ. ಇಲ್ಲೇ ನೋಡ್ತಿದ್ರೆ ಇದಕ್ಕೆ ಕೇರಳದ ಪೈಯರ್ ಅಂತ ಕರೀತಾರೆ. ಅದಾದಮೇಲೆ ಈ ಕಡೆ ಚಿಕನ್ ಇದೆ, ಇಲ್ಲಿ ಸೊಪ್ಪಿನ ಸಾಂಬಾರಿದೆ, ಅದಾದಮೇಲೆ ವೆಜ್ ಫ್ರೈಡ್ ರೈಸ್. ಈಗ ಯಾಸಿನ್ ಅವರ ಮನೆಯಿಂದ ಊಟ ಮಾಡಿ ಈಗ ಹೊರಟಿದ್ದೀನಿ. Thank you. ಹಿಂಗೆ ಹೊರಡೋದು ಈಗ. ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು. ಯಾಸಿನ್ ಅವ್ರ ಜೊತೆ ನಾನು ಮತ್ತೆ ಈಗ ಮಲಪ್ಪುರಂ ಹೊರಡಬೇಕು ಅಂತ ಅವ್ರ ಮನೆಯಿಂದ ಒಂದು ಒಂದು ಹದಿನೈದು ಕಿಲೋಮೀಟರ್ ದೂರ ಬಂದಿದ್ದೀನಿ. ಅಂದ್ರೆ ಓಕೆ, ಮಂಜೇರಿ ಫಿಫ್ಟೀನ್ ಕಿಲೋಮೀಟರ್ ಇದೆ, ಮಂಜೇರಿಯಿಂದ ಆ ಕಡೆ ಮಲಪ್ಪುರಂ ಫಿಫ್ಟೀನ್ ಕಿಲೋಮೀಟರ್ ಇದೆ. Thank you so much for everything bro, thank you so much. Definitely I will come next time with my own vehicle.
Yeah, I want to come your house.
Okay, yeah yeah and you you also come Karnataka, okay? ಹಾಂ, come. <laughs> Thank you so much. ಮತ್ತೆ ಮಲಪ್ಪುರಮಲ್ಲಿ ಉಳ್ಕೊಳ್ಳೋ ಪರಿಸ್ಥಿತಿ ಬಂದರೂ ಬರ್ಬೋದು, ಯಾಕಂದರೆ ಆಲ್ಮೋಸ್ಟ್ ಒಂದು ಮೂರು ಗಂಟೆ ಸಮಯ ಆಗಿದೆ. ಮಳೆ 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 ಶುರುವಾಯಿತು, ಹಂಗಾಗಿ ಓಕೆ, ನಾನು ಸಾಜಿದ್ ಅವ್ರ ಜೊತೆ ಹೋಗ್ತಾ ಇದ್ದೀನಿ. ಮತ್ತೆ ಅಲ್ಲಿಂದ ನಾನು ಅದೇ ಲಿಫ್ಟ್ ಮಳೆ ಬಂತು ಅಂತ ಹೇಳಿದ್ನಲ್ಲ, ಆ ಮಳೆ ಬಂದಿದ್ದಾದ್ಮೇಲೆ ಮತ್ತೆ ಇವರೇ ಮಳೆಲಿ ಕೂಡ ನಿಲ್ಸಿದ್ರು. ಎಲ್ಲಿ ತನಕ ಹೋಗ್ತೀಯ ಅಂತ ಕೇಳಿದ್ರು. ಇಲ್ಲೇ ತಿರುವೇರಿ ಅಂತ ಹೇಳಿದೆ. ಅವ್ರು ಸರಿ ಬಾ ಅಂತಂದು ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿ ಹೋಗ್ತಾರೆ ಗೊತ್ತಿಲ್ಲ, ಅಲ್ಲಿ ತನಕ ಹೋಗ್ತೀನಿ. Bye, thank you so much.
Thank you, thank you.
ನಾನಿರೋ ಜಾಗದಿಂದ ಮಂಜೇರಿ ಒಂದು ಹತ್ತು ಕಿಲೋಮೀಟರ್ ಇರ್ಬೋದು. ಅದ ನಡೀತಾ ಇದ್ದೀನಿ. ಬ್ಯಾಗ್ ಏನಿಲ್ಲ ಅನ್ನೋ ಕಾರಣಕ್ಕೆ ಏನು ಅನ್ನಿಸ್ತಾ ಇಲ್ಲ. ನಾನೀಗ ಸುಲೇಮಾನ್ ಬೈ ಜೊತೆ ಇದ್ದೀನಿ. ನಾನು ಅವ್ರಿಗೆ ಲಿಫ್ಟ್ ಕೇಳಿದೆ. ಮೊದಲೊಂದ್ಸಲ ಲಿಫ್ಟ್ ಕೇಳಿದೆ, ಅಂದ್ರೆ ಆ ರೋಡ್ ಹಿಂದ್ಗಡೆನೆ. ಅವಾಗ ಅವರು ಡೈರೆಕ್ಟ್ ಪೆಟ್ರೋಲ್ ಬಂಕಿಗೆ ಹೋಗಿದ್ರು. ಆ ಪೆಟ್ರೋಲ್ ಬಂಕಿಗೆ ಬ ಎಲ್ಲ ಹಾಕ್ಸ್ಕೊಂಡಾದ್ಮೇಲೆ ಮತ್ತೆ ನಂಗೆ ಲಿಫ್ಟ್ ಕೊಟ್ರು. ನಾನು ಬರುವಾಗ ಕೇಳಿದೆ, ಸರಿ ನಾನು ಹೋಗ್ತೀನಿ ಬಾ ಅಂತಂದ್ರು. ಮಲಪ್ಪುರಂ ನಿಯರ್, ಅಂದ್ರೆ ಮಲಪ್ಪುರಂ ದಾಟಿ ಹೋಗ್ತಾರಂತೆ. ಸೊ ಮಲಪ್ಪುರಂ ಇಳ್ಕೋತೀನಿ ನಾನು. ಮಲಪ್ಪುರಂ ನಿಯರ್ ಬಂದಿದ್ದೀನಿ. Thank you, thank you so much.
ಅದ್ಯಾಕಯ್ಯ ರಾಜು ಹಂಗಳ್ತಾ ಇದ್ಯಾ?
ನಾನು ಅಳ್ತಾ ಇಲ್ಲ, ಆನಂದ ಬಾಷ್ಪ.
किधर है आपका रूम? इधर है, इधर है। तो उधर जाके आपको कॉल करूंगा, फिर मैं आऊंगा इवनिंग with walk. Hello everyone, ಈಗ ನಾವಿದೀವಿ ಅಮೀರ್ ಅವ್ರ ಜೊತೆ ಹೋಗ್ತಾ ಇದ್ದೀನಿ ಪೆಟ್ರೋಲ್ ಬಂಕಿಗೆ. ಟೆಂಟ್ನ ನೋಡಬೇಕು ಏನಾಗಿದೆಯೋ ಏನೋ, ಗಾಳಿ ಬಂದು ಅದು ಒಂದು. ರೂಮಲ್ಲಿ ಹೋಗಿ ಊಟ ಮಾಡ್ಕೊಂಡು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು ನೀವು. ಆಮೇಲೆ ಬೇಕಾದ್ರೆ ನೀವು ಮಿನಿ ಊಟಿ ಹೋಗಿ ಕ್ಯಾಂಪ್ ಹಾಕೊಳ್ಳಿ ಹಾಕೊಳ್ಬೋದು ಅಂತ ಹೇಳಿದ್ರು. ಮಿನಿ ಊಟಿ ಅಂದ್ರೆ ಇಲ್ಲೊಂದು ಗ್ಲಾಸ್ ಬ್ರಿಡ್ಜ್ ಇದೆ, ಅದನ್ನ ನಾಳೆ ಎಕ್ಸ್ಪ್ಲೋರ್ ಮಾಡ್ತೀನಿ ನಿಮಗೆ. ಟೆಂಟ್ ಗಿಂಟ್ ಎಲ್ಲ ಬಿಚ್ಕೊಂಡು ಹೋಗಿದ್ದು ಮತ್ತೆ ವಾಪಸ್ ತಗೊಂಡು ಹೋಗಿ ಅಲ್ಲಿಗೆ ಹಾಕೋಬೋದು. ನಾನು ಇಲ್ಲೇ ಹಾಕ್ತೀನಿ, ಇಲ್ಲಿಂದ ಬೆಳಗ್ಗೆ ಹೊರಡ್ತೀನಿ ಅಂತ ಹೇಳಿದೆ. ಹೋದ್ರು ಅಷ್ಟೇ.
ಒಂದು thanks ಇಲ್ಲ, ಒಂದು ಹಾಯು ಇಲ್ಲ, ಒಂದು ಬಾಯೂ ಇಲ್ಲ, ಇಷ್ಟೇ.
ನಾನು ಮಲಪ್ಪುರಂನಲ್ಲಿದ್ದಾಗ ಇಲ್ಲಿ ಬೈ ಎಲೆಕ್ಷನ್ ನಡೆದಿತ್ತು. ಆ ಬೈ ಎಲೆಕ್ಷನಲ್ಲಿ ವಿನ್ ಆದವರು ಕಾಂಗ್ರೆಸ್ ಪಕ್ಷದವರು. ಆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಹೆಸರು ಆರ್ಯದನ್ ಶೌಕಾತ್ ಅಂತ ಹೇಳಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.